ಈಗ ಒಂದು ಎಲ್ಲ
ಮನೆಯ ಅಶೋಕ್ ಅವರು,
ತಪ್ಪು ಮಾಡಿದ್ರೆ ಕೇಳಬೇಕು.
ಸದಸ್ಯರು ನಾವು ಹೇಳುದಿಷ್ಟೇ, ಫಸ್ಟ್ ಒಬ್ಬರೊಬ್ಬ ಜಮೀರ್ ಅವರೇ.
ಮನೆಯ ಅಶೋಕ್ ಸಾಹೇಬ್ ಹೇಳ್ದಂಗೆ ಈ ಆಕ್ಟ್ ಇವತ್ತಿಂದ ಇಲ್ಲ, ಬಿಫೋರ್ ಇಂಡಿಪೆಂಡೆನ್ಸ್ ಅಲ್ಲೇನೆ 1913ನಲ್ಲೇನೆ ಆಕ್ಟ್ ಆಗಿರೋದು. ಏನೇ ಹಿಂದಿನ ಬಿಫೋರ್ ಇಂಡಿಪೆಂಡೆನ್ಸ್ ಬ್ರಿಟಿಷ್ ಕಾಲದಲ್ಲೇನೆ 1930ಲ್ಲಿ ಓದ್ತೀನಿ, ನಿಮ್ಗೆ ಡೀಟೇಲ್ ಕೊಡ್ತೀನಿ ನಾನು. 1930ದಲ್ಲೇ ಆಕ್ಟ್ ಆಗಿರೋದು. ಅದಾದ್ಮೇಲೆ ಸ್ವಲ್ಪ ಚೇಂಜಸ್ ಮಾಡಿ ತಿರ್ಗಾ 1923ಯಲ್ಲಿ ಇನ್ನೊಂದು ಆಕ್ಟ್ ಮಾಡ್ತಾರೆ. ಅದಾದ್ಮೇಲೆ ಆಫ್ಟರ್ ಇಂಡಿಪೆಂಡೆನ್ಸ್ ಅಲ್ಲಿ 1954ರಲ್ಲಿ ವಕ್ಫ್ ಅಮೆಂಡ್ಮೆಂಟ್ ಆಕ್ಟ್ ಮಾಡ್ತಾರೆ. ಆ ಹಿನ್ನೆಲೆಯಲ್ಲೇ ನಾವೆಲ್ಲ, ನೀವು ಹೇಳಿದ್ರಿ ಈ ಆಕ್ಟ್ ನೀವು ಮಾಡಿದ್ದಕ್ಕೋಸ್ಕರನೇ ನಾವೆಲ್ಲ ನೋಟಿಸ್ ಸರ್ವ್ ಮಾಡಿರೋದು, ಅದೇ ಕೆಲಸ ನಾನು ನೋಟಿಸ್ ಸರ್ವ್ ಮಾಡಿರೋದು ಅಂತ ತಮ್ಮ ಗಮನಕ್ಕೆ ತರ್ತೀನಿ. ಜೊತೆಯಲ್ಲಿ ಒಂದು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ತಮಗೆಲ್ಲ ಗೊತ್ತಾಗಿ 1998ರಲ್ಲಿ ಒಂದು ವಕ್ಫ್ it is ವಕ್ಫ್ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟಲ್ಲಿ ಆದೇಶ ಆಗಿರೋದು ತಮಗೆಲ್ಲ ಗೊತ್ತಾಗಿದೆ. ಅದಾದ್ಮೇಲೆ ಲಾ ಡಿಪಾರ್ಟ್ಮೆಂಟಿಂದ ಒಂದು ಒಪಿನಿಯನ್ ಕೇಳ್ತಾರೆ, ಲಾ ಡಿಪಾರ್ಟ್ಮೆಂಟ್ಗೆ ಒಂದು ಒಪಿನಿಯನ್ ಕೇಳ್ತಾರೆ, ಒಂದು ವಕ್ಫ್ it is ವಕ್ಫ್ ಇದಕ್ಕೆ ಅಪ್ಲಿಕೇಬಲ್ ಆಗ್ತದ ಅಂತ ಕೇಳ್ತಾರೆ. ಇಮಾನ್ ಅಬಾಲಿಷನ್ ಆಕ್ಟ್ ಅದಕ್ಕೆ ಇಂಪ್ಲಿಮೆಂಟ್ ಆಗ್ತದಂತ. ಅದಲ್ಲಿ ನಿಮ್ಮ ಸರ್ಕಾರ ಇರುವಾಗ ಸಮ್ಮಿಶ್ರ, ಮೋಸ್ಟ್ ಪ್ರಾಬ್ಲಿ ಸಮ್ಮಿಶ್ರ ಸರ್ಕಾರ ಇರ್ತದೆ 2019ರಲ್ಲಿ, ಇಲ್ಲ ಬಿಜೆಪಿ ಸರ್ಕಾರ ಇರ್ಬೋದು. ಅದ್ರಲ್ಲಿ ಲಾ ಡಿಪಾರ್ಟ್ಮೆಂಟ್ ಅವ್ರು ಹೇಳ್ತಾರೆ ಇದಕ್ಕೆ ಅಪ್ಲಿಕೇಬಲ್ ಆಗಲ್ಲ ಅಂತ ಹೇಳ್ತಾರೆ ಒಪಿನಿಯನ್ಗೆ. ಅದಾದ್ಮೇಲೆ ತಿರ್ಗಾ ಒಂದು ಸುಪ್ರೀಂ ಕೋರ್ಟ್ 2017ರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಮೋಹನ್ ಶಾಂತಗಳು ಒಂದು ಜಡ್ಜ್ಮೆಂಟ್ ಕೊಡ್ತಾರೆ. ಸುಪ್ರೀಂ ಕೋರ್ಟಲ್ಲಿ ಏನಂತ ಕೊಡ್ತಾರೆ? Once it is a notify, it is final as per judgment. Any dispute about the property they can approach civil court. ಏನಾರು ಹಂಗಿದೆ ಸಿವಿಲ್ ಕೋರ್ಟ್ ಹೋಗೋಕೆ ಅವಕಾಶ ಇದೆ ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದು. ಸುಪ್ರೀಂ ಕೋರ್ಟ್ ಅವರು ಜಡ್ಜ್ಮೆಂಟ್ ಕೊಡ್ತಾರೆ. ಅದಾದ್ಮೇಲೆ ಕೇಂದ್ರ ಸರ್ಕಾರ ಅಂತ ತಮಗೆಲ್ಲ ಗೊತ್ತಿರೋದು, ನಾನು ಪದೇ ಪದೇ ರಿಪೀಟ್ ಮಾಡಕ್ ಹೋಗಲ್ಲ. ನಿಮ್ಮದೇ ಮ್ಯಾನಿಫೆಸ್ಟೋದಲ್ಲಿ ಎನ್ಕ್ರೋಚ್ಮೆಂಟ್ ತೆಗಿಬೇಕಂತ ಬಂದಿರೋ ಆಗಿರೋದು ತಮಗೆಲ್ಲ ಗೊತ್ತು, ಮೊನ್ನೆನೂ ಹೇಳಿದ್ದೀನಿ, ತಿರ್ಗಾ ಪದೇ ಪದೇ ಹೇಳಕ್ ಹೋಗಲ್ಲ. ಕೇಂದ್ರ ಸರ್ಕಾರ ಏನ್ ಮಾಡ್ತಾರೆ, GPS mapping ಅಂತ ಹೇಳ್ಬಿಟ್ಟು, GPS mapping ಅಂತ ಮಾಡಿಬಿಟ್ಟು 2014ರಿಂದ ಹಿಡ್ಕೊಂಡು 2023 22ವರೆಗೂ 5 ಕೋಟಿ 99 ಲಕ್ಷ ರೂಪಾಯಿ ಅನುದಾನ ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಇಡೀ ರಾಜ್ಯಕ್ಕೆ ಕೊಡ್ತಾರೆ, 325 ಕೋಟಿ ಕೊಟ್ಟವ್ರೆ. ಇಡೀ ದೇಶಕ್ಕೆ ಎಲ್ಲಾ ರಾಜ್ಯಕ್ಕೆ ದುಡ್ಡು ಕೊಡ್ತಾರೆ. ನಮ್ಮ ರಾಜ್ಯಕ್ಕೆ ಸರ್ವೆ ಮಾಡಿಸಿ ಅಂತ ಹೇಳ್ಬಿಟ್ಟು 6 ಕೋಟಿ ಅನುದಾನನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಕೇಂದ್ರ ಸರ್ಕಾರದಿಂದ ಪ್ರತಿ ವರ್ಷ ಕೊಟ್ಕೊಂಡು ಬರ್ತಾವ್ರೆ. ನಮ್ಗೆ 2014ರಿಂದ ಹಿಡ್ಕೊಂಡು 2023ರವರೆಗೂ ಅನುದಾನ ಬಂದಿದೆ. ಅದ್ರ ಜೊತೆಯಲ್ಲಿ ಈಗ ಸರ್ಕಾರ ಆದೇಶ, ತಾವು ಹೇಳ್ತೀರಾ ನೋಟಿಸ್ ಆಕ್ಟ್ ಪ್ರಕಾರ ಕೊಟ್ಟಿದ್ದೀವಿ ಅಂತ. ತಮ್ಮ ಸರ್ಕಾರ 2010ರಿಂದ ಹಿಡ್ಕೊಂಡು 2023ರವರೆಗೂ 6 ಸರ್ಕಾರ ಆದೇಶನ ಹೊರಡಿಸಿದ್ದೀರಾ. 2010ರಲ್ಲಿ ಆದೇಶ ಕಾಪಿ ಕೊಡ್ತೀನಿ ನಾನು, ಆದೇಶ ಕಾಪಿ ಕೊಡ್ತೀನಿ
ಒಂದೇ ನಿಮಿಷ. ಇದರಲ್ಲಿ ಅಲ್ಲ, ತಾವು ಒಂದ್ ಮಿಸ್ ಮಾಡಿದ್ರಿ, ತಾವು ಒಂದ್ ಮಿಸ್ ಮಾಡಿದ್ರಿ. ಇವತ್ತೇನು ಅನಾಹುತಗಳು ನಮ್ಮ ರಾಜ್ಯದಲ್ಲಿ ಆಗತ್ತಾವು, ಅಲ್ಲ ಅಲ್ಲ ಅಲ್ಲ, ಅದಕ್ಕೆ ಮೂಲ ಕಾರಣ ಅದನ್ನ ನೀವು ಮಿಸ್ ಮಾಡಿದ್ರಿ.
ನಾನು. ಕೊನೆ
1957ರಲ್ಲಿ ಆದಂತ ಅಮೆಂಡ್ಮೆಂಟ್ ಬಗ್ಗೆ ಹೇಳಿದ್ರಿ. ರೆಹಮಾನ್ ಖಾನ್ ಅವರು ಮೈನಾರಿಟಿ ಮಿನಿಸ್ಟರ್ ಇದ್ದಾಗ UPA 2ದಲ್ಲಿ ಮನಮೋಹನ್ ಸಿಂಗ್ ಸೋನಿಯಾ ಗಾಂಧಿ ಆಡಳಿತದಲ್ಲಿ ಏನು ಕಾನೂನದಲ್ಲಿ, ವಕ್ಫ್ ಕಾನೂನದಲ್ಲಿ ಏನು ಬದಲಾವಣೆ ಆಯ್ತು, ಆ ವಕ್ಫ್ ಕಾನೂನದಿಂದ ದೊಡ್ಡ ಅನಾಹುತಗಳು ಶುರುವಾದವು. ಅದ್ರ ಬಗ್ಗೆ ನೀವು ಹೇಳ್ತಾ ಇಲ್ಲ, ಆ ಕಾನೂನಿನ ಬಗ್ಗೆ.
ಹೇಳ್ತೀನಿ ನಾನು, ಕೊನೆಗೆ ಬರ್ತೀನಿ ನಾನು. ತಮ್ಮ ಹಿಂದೆ ತಮ್ಮ ಸರ್ಕಾರ ಇರುವಾಗಲೇ ಆರ್ ನೋಟಿಸ್ಗಳು ಸರ್ಕಾರ ಆದೇಶ ಮಾಡಿದ್ದಾರೆ. 2000 4/1/2010ರಲ್ಲಿ ಸರ್ಕಾರ ಆದೇಶ ಕಾಪಿ ಇದೆ, ನಾನು ಕಳಿಸ್ತೀನಿ. ನಾನು ಸರ್ಕಾರ ಆದೇಶ ಮಾಡಿರೋದು ಏನಂತ ಮಾಡ್ತಾರೆ? Updating revenue records of Waqf properties, all deputy commissioners are directed to examine Waqf records ಅಂತ ಒಂದು ಆದೇಶ ಮಾಡ್ತಾರೆ. ಯಾವಾಗ? 4/1/2010ರಲ್ಲಿ ಗೋರ್ಮೆಂಟ್ ಆದೇಶ, ಗೋರ್ಮೆಂಟ್ ಆದೇಶ. ಹೌದು, ನಿಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ, ಅವಾಗ ಮೋಸ್ಟ್ ಪ್ರಾಬ್ಲಿ ಯಡಿಯೂರಪ್ಪನೇ ಮುಖ್ಯಮಂತ್ರಿ ಆಗಿರ್ತಾರೆ ಆವಾಗ. ಅದು ಒಂದಾಯ್ತಾ. ಅದಾದ್ಮೇಲೆ ತಿರುಗಿ ಇನ್ನೊಂದು 29/5/2010ರಲ್ಲಿ ಇನ್ನೊಂದು ಸರ್ಕಾರ ಆದೇಶ ಹೊರಡಿಸ್ತಾರೆ. ಇನ್ನೊಂದು ಆದೇಶ, ನಾನೆಲ್ಲ ಕಾಪಿ ಕೊಡ್ತೀನಿ ನಿಮಗೆ. ಏನಂತ? Direction issues by the Chief Secretary, direction to all DCs, SP and 29/5/2010, 29/5/2010.
ಇದು ಯಾವ date?
Direction issues to the all Chief Secretary, direction to the all DCs, SPs and ACs, take step for removal encroachment of Waqf properties. ತಮ್ಮ ಆದೇಶ, ತಮ್ಮ ಸರ್ಕಾರ ಅಲ್ಲಿ ಆದೇಶ ಮಾಡಿರೋದು, ಕರೆಕ್ಟಾ? ಇದೊಂದು 2010 ಆಯ್ತು. 2011ರಲ್ಲಿ ಇನ್ನೊಂದು ಆದೇಶ ಮಾಡ್ತಾರೆ ಸರ್ಕಾರ ವತಿಯಿಂದ, ಇನ್ನೊಂದು ಆದೇಶ ಮಾಡ್ತಾರೆ. Notice issue by Regional Commissioner, Kalaburagi Division, direction to Kalaburagi Division DCs, ACs, Tahsildar, protections of Waqf properties ಅಂತ 2/4/2011ರಲ್ಲಿ ಒಂದು ಸರ್ಕಾರ ಆದೇಶ ಹೊರಡಿಸ್ತಾರೆ. ಅದಾದ್ಮೇಲೆ 29/8/2020ರಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ಫ್ಲಾಗಿಂಗ್ ಮಾಡಬೇಕು. ಅದರ ಒಂದು ಖಾತಾ ಆದ್ಮೇಲೆ ಫ್ಲಾಗಿಂಗ್ ಮಾಡ್ಬೇಕಾಗ್ತದೆ. ಅದಕ್ಕಂತ ಹೇಳ್ಬಿಟ್ಟು ಸರ್ಕಾರ ಆದೇಶ ಹೊರಡಿಸ್ತಾರೆ. 29/8/2020ರಲ್ಲಿ revenue department flagging of properties ಇರೋದು ಅದು ಇಮಿಡಿಯೇಟ್ ಮಾಡಿ ಅಂತ ಒಂದು ಆದೇಶ ಹೊರಡಿಸ್ತಾರೆ, ಸರ್ಕಾರ ಆದೇಶ ಇದು. ಅದಾದ್ಮೇಲೆ 8/1/21ರಲ್ಲಿ ಇನ್ನೊಂದು ಆದೇಶ, ಅರ್ಬನ್ ಡಿಪಾರ್ಟ್ಮೆಂಟ್ ಇಂದ ಇನ್ನೊಂದು ಸರ್ಕಾರಿ ಆದೇಶ ಹೊರಡಿಸ್ತಾರೆ. 8/1/2023ರಲ್ಲಿ powers of Waqf Protection Task Force ರಚನೆ ಮಾಡಿ ಅಂತ. ಇದೆಲ್ಲ ಇವತ್ತಿಂದ ಇಲ್ಲ, ಆ ಪದ್ಧತಿ ಅವತ್ತಿಂದನೇ, ಇವತ್ತು ಹಿಂದಿಂದನೇ ಆ ನೋಟಿಸ್ ಕೊಡೋದ್ ಪದ್ಧತಿಗಳು ಬಂದಿದೆ. ಅದಕ್ಕಂತ ನೀವು ಒಂದು ದೊಡ್ಡ ಇಶ್ಯೂ ಮಾಡಿಬಿಟ್ರಿ. ಇವರೆಲ್ಲ ಈ ಸರ್ಕಾರದಲ್ಲಿ ವಫ್ ಎಲ್ಲ ರೈತರ ಆಸ್ತಿ ಎಲ್ಲ ವಫ್ಗೆ ಮಾಡಿಸ್ಕೊಂತವ್ರೆ, ದೇವಸ್ಥಾನಗಳೆಲ್ಲ ವಫ್ಗೆ ತಗೊಂಡ್ಬಿಡ್ತಾವ್ರೆ ಅಂತ ಹೇಳ್ಬಿಟ್ಟು ತಾವೆಲ್ಲ ದೊಡ್ಡದಾಗಿ ಒಂದು ಇಶ್ಯೂ ಮಾಡಿದ್ರಿ. ನಾವು ಯಾವತ್ತೂ ಇದು ನಾವು ಮಾಡಿರೋದು ಹಿನ್ನೆಲೆ ಅಂದ್ರೆ, ವಫ್ ಅದಾಲತ್ ಮಾಡಿದ ಹಿನ್ನೆಲೆ ಅಂದ್ರೆ, ನಮ್ಗೆ ಏನ್ 17,000 ಎಕರೆ ಏನ್ ಎನ್ಕ್ರೋಚ್ಮೆಂಟ್, ಪ್ರೈವೇಟ್ ಎನ್ಕ್ರೋಚ್ಮೆಂಟ್ ಮಾಡಿದಾರಲ್ಲ, ಅದನ್ನ ತಗೊಂಡ್ಬೇಕಂತ. ಟೋಟಲ್ ಆಸ್ತಿ ಇದ್ದಿದ್ದು ಮುಂಚೆ ಹೇಳಿದ್ವಿ 1,28,000 ಚಿಲ್ಲರೆದಲ್ಲಿ ಉಳಿದಿರೋದು ನಮ್ದು 20,000 ಉಳಿದಿದೆ. ಅದಲ್ಲಿ 17,000 ಎನ್ಕ್ರೋಚ್ಮೆಂಟ್ ಆಗಿದೆ. ಆ ಎನ್ಕ್ರೋಚ್ಮೆಂಟ್ ತೆಗಿಯಕ್ಕಂತ ದಾನಿಗಳು ಏನಕ್ಕೆ ದಾನ ಮಾಡಿರೋದು? ಈಗ ವಫ್ಗೆ ದಾನಿಗಳು ಏನಕ್ಕೆ ದಾನ ಮಾಡಿದ್ದಾರೆ? ಅವ್ರ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ, ಹೆಂಡತಿ ಕಡೆಯವರು ಇರ್ತಾರೆ, ತಂದೆ ತಂದೆ ಕಡೆಯವ್ರು ಇರ್ತಾರೆ, ಬೇರೆ ಬೇರೆ ಅವ್ರ ರಿಲೇಷನ್ಸ್ ಇರ್ತಾರೆ. ಅದು ಬಿಟ್ಟು ಏನಕ್ಕೆ ಮಾಡ್ತಾರೆ? ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ದಾನ ಮಾಡಿರೋ ದಾನಿಗಳು ಇದು. ಈಗ ಹೆಂಗ್ ಮುಜ್ರೆ ಆ ಥರನೇ ವಫ್ ಇದು. ಈಗ ಮುಜ್ರೆದಲ್ಲೂ 36,000ದಲ್ಲಿ ನನ್ನ ಅನ್ಸಿಕೆ ಒಂದು 8,000 ಏನೋ 9,000 ಎಕರೆ ಎನ್ಕ್ರೋಚ್ಮೆಂಟ್ ಆಗಿದೆ. ಅದೆಲ್ಲ ಬನ್ನಿ, ನಾವು ನೀವು ಎಲ್ಲ ಒಬ್ಬರ್ದಿರ್ಲಿ ಮುಜ್ರಾದಿರ್ಲಿ ಎಲ್ಲ ತೆಗಿಬೇಕು ಎನ್ಕ್ರೋಚ್ಮೆಂಟ್. ನಾವೆಲ್ಲ ಸೇರಿ ನಾವು ಯಾರು ರೈತರಿಗೆ ತೊಂದರೆ ಕೊಡ್ಬೇಕಂತೆಲ್ಲ ಯಾವ ದೇವಸ್ಥಾನ ನಾನು ಹೇಳ್ದೆ ಮೊನ್ನೆ ಕೌನ್ಸಿಲಲ್ಲಿ ನಾನು ಹೇಳಿದ್ದೀನಿ, ದೇವಸ್ಥಾನ ವಫ್ ಪ್ರಾಪರ್ಟಿದಲ್ಲೇ ಹಾಗಾದ್ರೆ ದೇವಸ್ಥಾನ ಕಟ್ಟಿದ್ರು ನಾವು ಮುಟ್ಟಕ್ ಹೋಗಲ್ಲ, ನಿಮ್ಮಂಗ್ ನಾವಿಲ್ಲ. ನೀವೆಲ್ಲೋ 200 ವರ್ಷ ಮಸೀದಿ ಕಟ್ಟಿರ್ತೀವಿ, ಅದಲ್ಲಿ ಲಿಂಗ ಇದೆ ಅಂತ ಹುಡ್ಕೋಕ್ ಹೋಗ್ತಿರಲ್ಲ, ಆ ತರ ನಾವು ಮಾಡಲ್ಲ. ವಫ್ ಆಸ್ತಿದಲ್ಲಿ ದೇವಸ್ಥಾನ ಕಟ್ಟಿದ್ರು ನಾವು ಅದಕ್ಕೆ ನಾವು ಮುಟ್ಟಲ್ಲ. ಆಮೇಲೆ ರೈತರ ಜಾಗ ಯಾರನ್ನ ಮುಟ್ಟಕ್ ಸಾಧ್ಯನಾ?
ಅಲ್ಲ, ಮುಟ್ಟಲ್ಲ ಮುಟ್ಟಲ್ಲ ಅಂತಿರಲ್ಲ ನೋಡಿ, ಇಲ್ಲಿ ಶ್ರೀರಂಗಪಟ್ಟಣ ತಾಲೂಕು ಲಕ್ಷ್ಮೀ ದೇವಸ್ಥಾನ ವಕ್ಫ್ ಬೋರ್ಡ್ ನೋಟಿಸ್ ಕೊಟ್ಟಿದ್ದೀರಲ್ಲ, ಹೆಂಗ್ ಕೊಟ್ರಿ?
ಹಾ ಹಾ ಇಲ್ಲ, ನಾವು ಮುಟ್ಟಕ್ ಹೋಗಲ್ಲ.
ಒಂದ್ ನಿಮಿಷ, ನೀನ್ ಮುಟ್ಟಲ್ಲ ರೀ, ನೀನು ಮುಟ್ಟಲ್ಲ, ನೀನ್ ಹೇಳ್ಬಿಟ್ರೆ ಮುಟ್ಟಲ್ಲ.
ಅದು ನೋಡಿ, ನಾನು ಏನಂದ್ರೆ ಅಶೋಕ್ ಸರ್ ಅದ್ ಹೇಳ್ತೀನಿ, ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ.
ಹೆಂಗ್ ನೋಟಿಸ್ ಕೊಟ್ರಿ ನೀವು?
ಅದು ನೋಟಿಸ್ ಕೊಟ್ಟು ನಾನು ಹೇಳ್ತೀನಿ, ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿಲ್ವಾ?
ನಿಮ್ಗೆ ಧೈರ್ಯ ನೋಟಿಸ್ ಕೊಡಕ್ಕೆ? 400 ವರ್ಷ ಇತಿಹಾಸ ಇರೋದು, 400 ವರ್ಷ ವಿಶ್ವೇಶ್ವರಯ್ಯ ಓದಿರೋ ಸ್ಕೂಲು ವಕ್ಫ್ ಬೋರ್ಡ್ ಅಂತ ಪಾಣಿನಲ್ಲಿ ಎಂಟ್ರಿ ಮಾಡಿದ್ದೀರಾ.
ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿದೀವಿ. ನಾವು ಮುಟ್ಟಲ್ಲ, ರೆಕ್ಟಿಫೈ ಮಾಡ್ತೀವಿ. ಆ ದೇವಸ್ಥಾನ ಕಟ್ಟಿದ್ರೆ ದೇವಸ್ಥಾನನೇ ಅದು. ದೇವಸ್ಥಾನ ಜಾಗ ಯಾರು ಮುಟ್ಟಕ್ ಆಗಲ್ಲ.
ವಿಶ್ವೇಶ್ವರಯ್ಯ ಓದಿರೋ ಸ್ಕೂಲು 110 ವರ್ಷ ಇದೆ.
ದೇವಸ್ಥಾನ ಅದು ಹೇಳಿದಿಲ್ಲ, ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ಹೇಳಿದೀವಿ ನಾವು.
ಇದು forest land, once forest always forest.
ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ, ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ಹೇಳಿದೀವಿ ನಾವು.
50ಕ್ಕೆ ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದೀರಾ. ನೀವು ನೋಡಿ,
ನಾನು ಹೇಳ್ತಾ ಇದ್ದೀನಿ ಸರ್, ಫಸ್ಟ್ ಟೈಮ್
ನೋಟಿಸ್ನಲ್ಲ, ಗೆಜೆಟ್ ನೋಟಿಫಿಕೇಶನ್,
ಹೇಳಿದ ತಕ್ಷಣ ಯಾವುದು ಹೋಗಲ್ಲ, ಕಾನೂನು ಕಾನೂನೇ, ನೋಟಿಸ್ ನೋಟಿಸ್,
ಹೇಳ್ತಾ ಇದ್ದೀನಿ, ಯಾರನ್ನ ಒಪ್ಪಾಸಿದ ದೇವಸ್ಥಾನ ಕಟ್ಟಿದ್ರೆ ಅದ್ ನಾವು ಮುಟ್ಟಕ್
ಗೆಜೆಟ್ ನೋಟಿಫಿಕೇಶನ್.
ಎಲ್ಲ ದಾಖಲೆಗಳು.
ಹೋಗಲ್ಲ, ಅದಲ್ಲಿ ಮುಟ್ಟಕ್ ಹೋಗಲ್ಲ, ಅದು ನಾವು ಮುಟ್ಟಕ್ ಹೋಗಲ್ಲ.
ಸುಳ್ಳು ಸುಳ್ಳು ಹೇಳ್ತೀರ ನಾವೆಲ್ಲ? ದಾಖಲೆ ಬಿಜೆಪಿ ಅವ್ರು ಮಾಡಿದ್ರು ಅಂತೀರಾ?
ಅಲ್ಲ ಹೇಳ ಕೇಳಿ,
ಬಿಜೆಪಿ ಅವರೆಲ್ಲ ನಾನು ಹೇಳ್ತಾರೆ, ನೀವು ಕೊಟ್ಟಿರೋ ನೋಟಿಸು, ನೀವು ಕೊಟ್ಟಿರೋ ನೋಟಿಸ್ ತೋರಿಸ್ತಾ ಇದ್ದೀನಿ.
ನನಗೇನ ಈಗ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಎಲ್ಲಾ ನೋಟಿಸ್ಗಳು ವಿಡ್ರಾ ಮಾಡಿದ್ದಾರೆ.
ಇದ್ರ ಗತಿ ಏನು? ಇದ್ರ ಗತಿ ಏನು? ಅಲ್ಲ, ಮೈಸೂರಲ್ಲಿ ಚಾಮುಂಡೇಶ್ವರಿ ಅಲ್ಲ, ಯಾಕೆ ನೋಟಿಸ್ ಯಾಕೆ ಕೊಟ್ರು?
ಇನ್ನು 86 ನೋಟಿಸ್ಗಳು ಕೊಟ್ಟಿರೋದು ಈ ಪದ್ಧತಿ. ಈ ನೋಟ್ ಯಾರಿಗೆ ನೋಟಿಸ್?
ನೋಟಿಸ್ಗಳು ಬಿಜೆಪಿ ಇದ್ದಾಗ ಕೊಟ್ಟಿರೋದು ಹೇಳ್ತಾ ಇದ್ದೀರಾ.
ಆ ಬಿಜೆಪಿ ಸರ್ಕಾರ ಕೊಟ್ಟು
ಯಾಕೆ ಕೊಟ್ರಿ? ನೀವು ಮಾಡಿದ ಕಾನೂನಿಂದ, ನೀವು ಮಾಡಿದ್ದು ಕಾನೂನಿಂದ, ನೀವು ಮಾಡಿದ್ದು ಗೆಜೆಟ್ ಇಂದ.
ನಾವು ಆಕ್ಟ್ ಮಾಡಿರೋದು, ನಾವು ಮಾಡಿಲ್ಲ ಆಕ್ಟ್. ಅದೇ ಹೇಳ್ತೀನಿ, ಆಕ್ಟ್ ಯಾರು ಮಾಡಿರೋದು? ಆಕ್ಟ್ ಯಾರು ಮಾಡಿದ್ರು?
ನಾವೇನ್ ಮಾಡಿದ್ರ?
ಆಕ್ಟ್ ಆಕ್ಟ್ ನಾವು ಇಲ್ಲ ಹೇಳದ್ ನೀವಿಲ್ಲ.
ನಾವು ಕಾನೂನು ಮಾಡಿರಲ್ಲ, ನಾವೇನ್ ಗೆಜೆಟ್ ಮಾಡಿರಲ್ಲ.
ಈ ಆಕ್ಟ್ ಮಾಡಿರೋದ್ರಿಂದಲೇ ಕೊಟ್ಟಿರೋದು.
ನೀವು ಮಾಡಿದ್ದು ಕಾಂಗ್ರೆಸ್ ಇದರಿಂದ
ಇದು ಆಕ್ಟ್ ಮಾಡಿರೋ ಹಿನ್ನೆಲೆ ಕೊಟ್ಟಿರೋದು.
ಅವ್ರು ಬದಲಾವಣೆ ಮಾಡ್ಬೋದಾಗಿತ್ತಲ್ಲ, ಬದಲಾವಣೆ ಮಾಡ್ಲಿಲ್ಲ.
ಇದು ವಕ್ಫ್ ಆಕ್ಟ್ ಯಾವಾಗ ಬಂತು?
ಅವ್ರಿಗೆ ಅಧಿಕಾರ ಇದೆ,
ಯಾವುದೇ ಅಧಿಕಾರಿ ಇದ್ರು ಕೊಡ್ಲೇಬೇಕು, ಕೊಟ್ಟಿದ್ದಾರೆ ಅಷ್ಟೇ.
ವಕ್ಫ್ ಆಕ್ಟ್ ಬಿಫೋರ್ ಇಂಡಿಪೆಂಡೆನ್ಸ್ ಅಲ್ಲಿ 1930ದಲ್ಲಿನೇ ವಕ್ಫ್ ಆಕ್ಟ್ ಬಂತು.
ನಮ್ಮ ಮಂತ್ರಿ ಏನಾರ ಹೋಗಿ ಮೀಟಿಂಗ್ ಮಾಡಿದ್ರ?
1930ನಲ್ಲಿ ವಕ್ಫ್ ಆಕ್ಟ್ ಬಂತು.
ಇದು ಆಗಿದ್ದು ನಮ್ಮ ಸರ್ಕಾರದಲ್ಲಿ ಅಲ್ಲ.
ಅದಾದ್ಮೇಲೆ ಸ್ವಲ್ಪ ಚೇಂಜಸ್ ಮಾಡ್ಬಿಟ್ಟು 1923 ಅಲ್ಲೇನೆ ವಕ್ಫ್ ಆಕ್ಟ್.
ಒಂದ್ ನಿಮಿಷ, ಒಂದ್ ನಿಮಿಷ ಮಾನ್ಯ ಮಂತ್ರಿಗಳೇ, ಮಾನ್ಯ ಅವಾಗ ಲೆಜಿಸ್ಲೇಟಿವ್ ಕಮಿಟಿ,
ಬಿಡಿ, ಆಮೇಲೆ ಕ್ಲಾರಿಫಿಕೇಶನ್ ಕೇಳಿ.
ಆಯ್ತು, ನೀವು ಅವರಿಬ್ಬರಿಗೆ ನೀವು ಬಿಡಿ.
ಲೆಜಿಸ್ಲೇಟಿವ್ ಕಮಿಟಿಯಿಂದ ಆಗಿದ್ದದು, ಸರ್ಕಾರದಿಂದ ಆಗಿದ್ದಲ್ಲ.
ನಾನು ಹೇಳ್ತೀನಿ, ನಾನು ಮುಂದೆ ಬರ್ತೀನಿ, ನಾನು ಆಮೇಲೆ ಕೊಡಿ, ರಿಪ್ಲೈದಲ್ಲಿ ಕೊಡಿ, ಆಮೇಲೆ ಕೊಡ್ತೀನಿ, ನೋಟಿಸ್ ಕೊಡ್ತೀನಿ ನಾನು ಆಮೇಲೆ ಬೆಲ್ಲ
ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡ್ತೇನೆ, ಕೇಳ್ರಿ. ಅಲ್ಲಲ್ಲ, ಲೆಜಿಸ್ಲೇಟಿವ್ ಕಮಿಟಿಯಲ್ಲಿ ಕರೆದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಕ್ಕಾಗಿತ್ತು.
ಆಯ್ತು, ಆಮೇಲೆ ನೀವು ಉತ್ತರ ಕೊಡಿ. ನೀವು ನಾನು ಹೇಳಿದ್ದೀನಿ, ನಾವು ಉತ್ತರ ಆಮೇಲೆ ಕೊಡಿ.
ಅದು ನಿಮ್ ಸರ್ಕಾರದಲ್ಲಿ ಏನಾಗೈತಿ, ಮುಖ್ಯಮಂತ್ರಿಗಳ ಇನ್ಸ್ಟ್ರಕ್ಷನ್ ಮೇಲೆ ನಾ ಮಾಡ್ತಾ ಇದ್ದೇನೆ ಅಂತ ನೀವು ಹೇಳ್ತಾ ಇದ್ದೀರಿ.
ಬೆಲ್ಲದವ್ರೆ, let him
ಆಮೇಲೆ
ಮುಖ್ಯಮಂತ್ರಿಗಳ ಅಣತಿ ಮೇಲೆ ಇವತ್ತು ರೈತರ
reply. ಮತ್ತೆ ಕ್ಲಾರಿಫಿಕೇಶನ್ ಕೇಳಿ.
ಆಯ್ತು,
ಜಮೀನು ಬದಲಾವಣೆ ಆಗ್ತಾ ಇದೆ ನಿಮ್ ಸರ್ಕಾರದಲ್ಲಿ. ನಮ್ ಸರ್ಕಾರದಲ್ಲಿ ಹಂಗಾಗಿದ್ದಿಲ್ಲ.
ಉತ್ತರ ಹೇಳಕ್ಕೆ.
ರೈಟ್,
ಹಾ.
ನೀವು ಮತ್ತೆ ಕ್ಲಾರಿಫಿಕೇಶನ್
ನಮ್ಮ ಸರ್ಕಾರದಲ್ಲಿ
ಇಲ್ಲ, ಕೊಟ್ಟಿರೋ ನೋಟಿಸ್ಗಳು ಪದ್ಧತಿ ಯಾವತ್ತಿಂದ ಬಂದಿರೋದಂತ ಹೇಳ್ತಿದ್ದಾರೆ ನಾನು.
ಉತ್ತರ ಹೇಳಿ, ಸರ್ಕಾರ ಪರವಾಗಿ ಉತ್ತರ ಕೊಡ್ಲಿ, ಆಮೇಲೆ ಏನ್ ಕ್ಲಾರಿಫಿಕೇಶನ್ ಬೇಕು ನೀವು ಕೇಳಿ, ಅವರು ಉತ್ತರ ಕೊಡ್ಲಿಕ್ಕೆ ತಯಾರಾಗಿದ್ದಾರೆ. ಈಗ ಅಶೋಕ್ ಅವರು ಲೀಡರ್ ಆಫ್ the opposition, ನೀವು ಅನೇಕ ವರ್ಷಗಳ ಕಾಲ ಮಂತ್ರಿಗಳಾಗಿದ್ರಿ. ಸರ್ಕಾರ ಉತ್ತರ ಕೊಡುವಾಗ ಮಧ್ಯ ಮಧ್ಯೆ ಡಿಸ್ಟರ್ಬ್ ಮಾಡಿದ್ರೆ ಅವ್ರು ಉತ್ತರ ಕೊಡಕ್ಕಾಗತ್ತಾ? Let him reply. ಆಮೇಲೆ ಕೇಳಿ, ಏನ್ ಬೇಕಾದ್ರೂ ಕೇಳಿ, ಬರ್ಕಳಿ ಕೇಳಿ. ಆಮೇಲೆ 2014 ಮೇಲೆ
ನೋಟಿಸ್ ಕೊಟ್ಟಿದ್ದು ವಾಪಸ್ ತಗೊಳೋದ್ರಿಂದ ಏನು ಪ್ರಯೋಜನ ಆಗಲ್ಲ, ಇನ್ನೊಬ್ಬ ಬಂದು ಕೊಡ್ತಾನ ಅದನ್ನ.
ದೇವಸ್ಥಾನದ ಒಂದು
ಯಾವ್ದು ದೇವಸ್ಥಾನಕ್ಕೆ ನೋಟಿಸ್ ಕೊಟ್ಟಿಲ್ಲ.
ಅವ್ರು ಹೇಳ್ತಾ ಇದ್ದಾರೆ, ದೇವಸ್ಥಾನಗಳಿಗೆ ಖಾಸಗಿ ವಾಪಸ್ ತಗೋತೀವಿ.
ಕಾಲಂ ನಂಬರ್ 9ರಲ್ಲಿ ಇರುವಂತದನ್ನ ತೆಗೆದು ಹಾಕ್ತೀರಾ ಗೆಜೆಟ್ ನೋಟಿಫಿಕೇಶನ್ ಇಂದ?
ಈಗ ಪಾಟೀಲ್ ಸರ್, ಒಂದ್ ನಿಮಿಷ.
ಸರ್,
ನಿಮ್ ಸರ್ಕಾರದಲ್ಲಿ ಯಾಕೆ ನೋಟಿಸ್ ಕೊಟ್ಟಿಲ್ಲ? ಉತ್ತರ ಕೊಡಿ.
ನಾವು ದೇವಸ್ಥಾನಕ್ಕೆ ಕೊಟ್ಟಿಲ್ಲ.
ಯಾಕೆ ಕೊಟ್ರಿ? ನೀವು ಕೊಟ್ಟಿದ್ದೀರಲ್ಲ.
ಪ್ರಾಪರ್ಟಿಯಲ್ಲಿ
ದೇವಸ್ಥಾನಕ್ಕೆ ಕೊಟ್ಟಿಲ್ಲ, ದೇವಸ್ಥಾನಕ್ಕೆ ಕೊಟ್ಟಿಲ್ಲ, ಶಾಲೆ ಕೊಟ್ಟಿಲ್ಲ.
ನಾನು ಮಾತಾಡ್ತೀನಿ.
ಇರ್ಲಿ, ನೀವು ನಿಮ್ಮ ಸರ್ಕಾರದಲ್ಲಿ ಹೆಂಗ್ ಕೊಟ್ಟಿದ್ರಿ ಹಂಗೆ ಅವರು ಕೊಟ್ಟಾರೆ,
ನೋಟಿಸ್ ಮಾಡ್ಬೋದಾ?
ಈಗ ಒಂದೊಮ್ಮೆ
ವಾಪಸ್ ತಗೋತಾರೆ.
ನಾವು ದೇವಸ್ಥಾನಕ್ಕೆ ಕೊಟ್ಟಿಲ್ಲ.
ಮುಖ್ಯಮಂತ್ರಿಗಳು ಲಿಖಿತವಾಗಿ ಹೇಳ್ತಾರೆ, ನಾವು ಮುಟ್ಟಲ್ಲ, ಯಾವ್ದಾದ್ರು ಇದ್ರು ನಾವು.
ಬಿಜೆಪಿ ಸರ್ಕಾರದಲ್ಲಿ ದೇವಸ್ಥಾನಕ್ಕೆ ನೋಟಿಸ್ ಕೊಟ್ಟಿಲ್ಲ.
2014 ಹೇಳಿದ್ದಾರೆ.
ತಡ್ರಿ ಒಂದ್ ನಿಮಿಷ.
ಹೇಳ್ತೇನೆ ನಾನು,
ಯಾವ್ದಾದ್ರೂ ವಕ್ಫ್ ಪ್ರಾಪರ್ಟಿಯಲ್ಲಿ ದೇವಸ್ಥಾನವನ್ನ ಕಟ್ಟಿದ ಉದಾಹರಣೆ ಇದೆಯಾ?
ಈಗ ಪಾಟೀಲ್ ಸರ್, ಈಗ ಒಂದ್ ಕಡೆ ಅಶೋಕ್ ಸರ್, ನಾನು 2 ನಿಮಿಷ ಕಂಪ್ಲೀಟ್ ಮಾಡ್ಬಿಡ್ತೀನಿ, ಮುಗೀತು ನಂದು.
ಇಲ್ಲ ತಾಳು, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಒಂದೇ ನಿಮಿಷ, ಮುಖ್ಯಮಂತ್ರಿ ಹೇಳಿದ್ದಾರೆ, ಇಲ್ಲ ಆರಾಮ್ಸೆ ಮಾತಾಡು. ಏನ್ ಸರ್, cool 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 cool.
ಮನೆ ಅಧ್ಯಕ್ಷರೇ, ಒಂದು ವಿಚಾರ.
ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ, ನಾವು ನೋಟಿಸ್ ಅನ್ನ ಕೊಟ್ಟಿದ್ರು ವಾಪಸ್ ತಗೊಂತೀರಿ ಅಂತ ಮುಖ್ಯಮಂತ್ರಿಗಳು ಪದೇ ಪದೇ ಹೇಳಿದ್ದಾರೆ, ಈಗ ಸದನದಲ್ಲೂ ಹೇಳಿದ್ದೀರ. ಅದಕ್ಕಿಂತ ಮುಖ್ಯವಾಗಿ ಕಾಲಂ ನಂಬರ್ 9 ಮತ್ತು ಕಾಲಂ ನಂಬರ್ 11 ಅಲ್ಲಿ ನಾ ಒಂದ್ ನಿಮಿಷ ಸರ್, ಅದನ್ನ ತೆಗಿಬೇಕಾದ್ರೆ ನೀವು 1994ನೇ ಇಸ್ವಿಯಲ್ಲಿ ಒಂದು ಗೆಜೆಟ್ ಆಗಿದೆ ಸರ್ಕಾರದಿಂದ, 74ರಲ್ಲಿ ಒಂದು ಗೆಜೆಟ್ ಆಗಿದೆ, ನಿಮ್ ಸರ್ಕಾರ ಇದ್ದಾಗೆ ಮಾಡಿದಿರ. ಆ ಗೆಜೆಟ್ ರದ್ದು ಮಾಡಿದ್ರೆ ಇದಕ್ಕೆಲ್ಲ ಮುಕ್ತಿ ಸಿಗ್ತತೆ. ಇಲ್ಲ ಅಂದ್ರೆ ತಿರ್ಗಿ ಇನ್ನೊಂದಷ್ಟು ದಿನ ಹೋದ್ಮೇಲೆ ತಿರ್ಗಿ ಇನ್ನೊಂದು ನೋಟಿಸ್ ಕೊಡ್ತಾರೆ. ಒಂದೇ ನಿಮಿಷ, ನಾನೇನ್ ಗಲಾಟೆ ಮಾಡಲ್ಲ ಸರ್.
ಹೇಳಿ ಹೇಳಿ ಹೇಳಿ.
ನಿಮ್ಮೂರಲ್ಲಿ ನಾನು ಮೊನ್ನೆ ಕೋಟ್ ಮಾಡಿ ಹೇಳಿದ್ದೀನಿ, ಇದು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ವೆ ನಂಬರ್ 153, 110 ಮನೆ ಎಲ್ಲ ಕುರುಬ ಜನಾಂಗದವರು ವಾಸ ಮಾಡ್ತಾ ಇದ್ದಾರೆ. ಅವ್ರು ಇವತ್ತಿಗೂ ಅಲಿತಾ ಇದ್ದಾರೆ ಸರ್. ಇವತ್ತಿಗೂ ಬಸ್ ಮಾಡ್ಕೊಂಡು ಪ್ರತಿ ತಿಂಗಳು ನಿಮ್ಮ ಹತ್ರನೂ ಬಂದು ಮನವಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ನನ್ನ ಹತ್ರ. ಪ್ರತಿ ತಿಂಗಳು ಬಂದು ಇಲ್ಲಿ ನಿಂತ್ಕೊಂತಾರೆ ಸರ್.
ಆ ಕೋರ್ಟಲ್ಲಿ ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ, ಅದು ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ ಅದು.
ಯಾಕೆ ಸರ್? ಯಾಕೆ ಸರ್ ನೋಟಿಸ್ ಯಾಕೋ ಯಾರು ಕೊಟ್ಟಿದ್ದು?
ಅಶೋಕ್ ಅವರೇ, ಈಗ ಒಂದ್ ನಿಮಿಷ ಅಶೋಕ್ ಸರ್, ಒಂದ್ ನಿಮಿಷ ಕೂತ್ಕೊಳ್ಳಿ.
ವಕ್ಫ್ ಬೋರ್ಡ್. ಅದೇ ನೀವು ಕೊಟ್ಟಿದ್ದಾನೆ ಹೈಕೋರ್ಟ್ಗೆ ಹೋಗಿರೋದು ಅವರು.
ಈಗ ನೋಟಿಸ್ ಕೊಟ್ಟಿರೋದು ತಪ್ಪಂತ ಇಲ್ಲ.
ಅಲ್ಲಲ್ಲ, ನೀವು ನೋಟಿಸ್ ಕೊಟ್ಟಿದ್ದಕ್ಕೆ ಹೈಕೋರ್ಟ್ಗೆ ಹೋಗೋವ್ರೆ, ಅವರೇನು ಹೈಕೋರ್ಟ್ಗೆ ಹೋಗಿಲ್ಲ.
ಈಗ ಒಂದ್ ನಿಮಿಷ, ನಾನ್ ಮಾತಾಡಲ್ಲ.
ನೀವು ನೋಟಿಸ್ ಕೊಟ್ಟಿದ್ದಕ್ಕೆ ಹೈಕೋರ್ಟ್ಗೆ ಹೋಗಿದ್ದಾರೆ.
ಆಯ್ತು, ನಾನು ಹೇಳ್ತೀನಿ ಕೇಳಿ.
ಇದ್ರಲ್ಲ ಇಂಥವು ನೂರಾರಿದೆ, ಇಂಥದ್ದು ನೂರಾರಿದೆ.
ಅಶೋಕಣ್ಣ, ಆ ನೋಟಿಸ್ ಯಾವಾಗ ಕೊಟ್ಟಿದ್ದು ದಯಮಾಡಿ ಹೇಳಿ.
ಅದಕ್ಕೋಸ್ಕರ ಅಧ್ಯಕ್ಷರೇ, ಇವರು ಜನರಲ್ಲ ಹೇಳಿದ್ರೆ
ಅದು ಕೃಷ್ಣರಾಜ ಸಾಗರದಲ್ಲಿ ನೋಟಿಸ್ ಯಾವಾಗ ಕೊಟ್ಟಿರೋದು? ಯಾವ ಟೈಮಲ್ಲಿ ಕೊಟ್ಟಿರೋದು ಹೇಳಿ ದಯಮಾಡಿ.
ನೋಡಿ,
ಯಾವ ಟೈಮಲ್ಲಿ ನೋಟಿಸ್ ಕೊಟ್ಟವ್ರು ಹೇಳಿ ಒಂಚೂರು.
ಅಲ್ಲ,
ನೋಟಿಸ್
ಕೃಷ್ಣರಾಜ ಸಾಗರದಲ್ಲಿ ದೇವಸ್ಥಾನಗಳಿಗೆ ಯಾರು ಕೊಟ್ಟರು ನೋಟಿಸ್ ಅಂತ ಹೇಳಿ.
ನೋಟಿಸ್ ಕೊಟ್ಟಿದ್ದಾರೆ ಅನ್ನುವಂಥದ್ದು ಮುಖ್ಯ ಅಲ್ಲ. ನೋಟಿಸ್ ಕೊಡ್ಲಿಕ್ಕೆ 53 ನೋಟಿಸ್ ಕೊಡ್ಲಿಕ್ಕೆ ಯಾವ ಕಾಯ್ದೆ ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ ಅನ್ನುವಂಥದ್ದು ಮುಖ್ಯ.
ಯಾರು ಕೊಟ್ಟರು ಹೇಳಿ ಹೇಳಿ ಅದನ್ನ. ಹೇಳಿ, ಯಾರು ಕೊಟ್ಟರು ನೋಟಿಸ್ ಅದು?
ಆ ಕಾಯ್ದೆಯನ್ನು ರದ್ದು ಮಾಡ್ತೀರಾ ನೀವು?
ಹೇಳಿ ಅದು ಯಾವಾಗ?
ನೋಟಿ ಬಾಲಕೃಷ್ಣ ಅವರು ಹೇಳ್ತೀನಿ, ಬಾಲಕೃಷ್ಣ ಬಾಲಕೃಷ್ಣ ನಿಮ್ಮ ಉತ್ತರನೇ ಹೇಳ್ತೀನಿ, ನಿನ್ಗೆ ಹೇಳ್ತೀನಪ್ಪ, ನಿನ್ಗೆ ಹೇಳ್ತೀನಿ, ನಿನ್ಗೆ ಹೇಳ್ತೀನಿ.
ಈಗ ಅಧ್ಯಕ್ಷ ಅವ್ರು ಹೇಳ್ಬೇಕು ಯಾರು ಕಾರಣದಲ್ಲಿ ನೋಟಿಸ್ ಕೊಟ್ರು ಅಂತ ಹೇಳಿ.
ನೋಟಿಸ್ ನಮ್ ಕಾಲದಲ್ಲೂ ಕೊಟ್ಟಿದ್ದಾರೆ.
ಈ ವಿಚಾರಕ್ಕಷ್ಟೇ ನಾವು ಕೇಳ್ತಾ ಇರೋದು.
ಇದಕ್ಕೆ ಯಾವುದಕ್ಕೆ?
ಈ 100 ಮನೆ ವಿಚಾರಕ್ಕೆ ಯಾರು ಕೊಟ್ರು ನೋಟಿಸ್? ದಯಮಾಡಿ ಹೇಳಿ, ದಯಮಾಡಿ.
ಎಲ್ಲರೂ ಕೊಟ್ಟಿದ್ದಾರೆ.
ನೀವೇ ಕೊಟ್ರು. ಯಾರು ಕೊಟ್ಟದು?
ಮೂರು ಪಾರ್ಟಿನೂ ಕೊಟ್ಟಿದ್ದೀರಿ, ಮೂರು ಪಾರ್ಟಿನೂ ಕೊಟ್ಟಿದ್ದಾರೆ,
ಯಾರು ಕೊಟ್ಟದು? ಯಾರು
ಕಾಲದಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ.
ಮೂರು ಪಾರ್ಟಿನೂ ಕೊಟ್ಟಿದ್ದಾರೆ. ನಾನು ಹೇಳೋದು ಈ
ನಿಮ್ ಕಾಲದಲ್ಲೇ ನಿಮ್ ಸರ್ಕಾರ ಇರುವಾಗ ನೋಟಿಸ್ ಕೊಟ್ಟಿರೋದು ಅದು.
ಮತ್ತೆ ತೊಂದರೆ ಕೊಟ್ಟವ್ರು ನೀವು, ತೊಂದರೆ ಕೊಟ್ಟಿರೋ ನೀವು,
ನಿಮ್ ಕಾಲದಲ್ಲೇ ನಿಮ್ ಸರ್ಕಾರ ಇರುವಾಗ ನೋಟಿಸ್ ಕೊಟ್ಟು.
ಯಾರು ಕೊಟ್ರು?
ಆಮೇಲೆ ಒಂದು ಹೇಳ್ತೀನಿ ಅಶೋಕ್ ಸರ್,
ಯಾರು ಕೊಟ್ರು?
ನೀವೇ ತೊಂದರೆ ಕೊಡೋದು, ನೀವೇ
ಒಂದ್ ಹೇಳ್ತೀನಿ,
ಯಾರು ಕೊಟ್ರು?
ಸಮಾಧಾನ ಮಾಡೋದು.
ಒಂದ್ ನಿಮಿಷ.
ನೀವು ಕಾಯ್ದೆ ಮಾಡಿದ್ದೀರಾ, ಅದು ಕೊಟ್ಟಿದ್ದಾರೆ.
ಕೊಡ್ಲಿಕ್ಕೆ
ನೀವು ಕಾಯ್ದೆ ಮಾಡಿದವರು ನೀವು ಕಾಂಗ್ರೆಸ್ ಅವರು, ಅದು ಕೊಟ್ಟಿದ್ದಾರೆ.
ಯಾರು ಸರ್ಕಾರ
ಈಗ
ಈಗ
ರೆವಿನ್ಯೂ ಮಿನಿಸ್ಟರ್ ಆಗಿದ್ರು ನೀವೇ, ರೆವಿನ್ಯೂ ಮಿನಿಸ್ಟರ್ ಆಗಿದ್ರು.
ಕಾನೂನು
ಈಗ
ನೋಟಿಸ್ ಕೊಟ್ಟು ಕಾನೂನಿದೆ.
ಅವರು ಕೊಟ್ಟಾಗ ನಾವು ಹೇಳ್ತೀವಿ.
ಮಾಡ್ಬಿಟ್ಟಿದ್ದಾರೆ. ನಾಳೆ
ಅದು ತಾವೇ
2023 ತನಕ ಇದ್ದಲ್ಲ, ಯಾಕೆ ವಾಪಸ್ ತಗೊಂಡಿಲ್ಲ? ನೀವು ವಾಪಸ್ ತಗೊಂಡ್ಬೇಕಾಗಿತ್ತು. ಯಾರಿದ್ರು ಮಾಡಬೇಕು.
ಅಶೋಕ್ ಸರ್, ಈಗ ಏನ್ ಹೇಳ್ತಾ ಇದ್ದೀರಾ?
ಜನ
ನೋಟಿಸ್ ಕೊಡ್ಲಿಕ್ಕೆ
ಕಾರಣವಾದಂತ ಕಾಯ್ದೆಯನ್ನು
ಈ ನೋಟಿಸ್ ಬಿಜೆಪಿ ಸರ್ಕಾರ ಇದ್ದಾಗ ಒಬ್ರು ಅದಾದ್ಮೇಲೆ ಸರ್ಕಾರ ಇತ್ತಲ್ಲ, ಅವಾಗ ಯಾಕೆ ವಾಪಸ್ ತಗೊಂಡಿಲ್ಲ ನೀವು?
ಕಾಯ್ದೆ ತಂದಿದ್ದು
ಆ ಸರ್ಕಾರ ಆ ಕಾಯ್ದೆ ಯಾಕೆ ತಗೊಂಡಿಲ್ಲ?
ಕಾಯ್ದೆ ತಂದಿದ್ದು
ನೀವ್ ಯಾಕೆ ವಾಪಸ್ ತಗೊಂಡಿಲ್ಲ?
54ರಲ್ಲಿ ಕೇಳಿ, 54ರಲ್ಲಿ ಕಾಯ್ದೆ ಮಾಡಿದ್ದೀವಿ. ಆ ಕಾಯ್ದೆ ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ.
ಈಗ ಅಶೋಕಣ್ಣ, ಈಗ ಒಂದ್ ನಿಮಿಷ,
ಏನ್ ಕೇಳ್ಬೇಕು? ಯಾಕೆ ವಾಪಸ್ ತಗೊಂಡಿಲ್ಲ ಹೇಳಿ?
ಬಂದಿಲ್ವ ಕೇಂದ್ರದಲ್ಲಿ?
ಈಗ
ಜ್ಞಾನೇಂದ್ರ ಸಾಹೇಬ್ರೆ,
ಸುಮ್ಮನೆ ಸರ್ಕಾರ
ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಿಲ್ವಾ?
ಬಲು ಬಲು ಈಗ ಅಶೋಕ್ ಸರ್,
ಯಾಕೆ ಕೊಟ್ರಿ
ಈಗ ಅಶೋಕ್ ಸರ್, ನಿಮ್ಮಂತೂ ಈಗ ತಾವೇ ಹೇಳಿದ್ರಿ, ಆಕ್ಟ್ ಮಾಡಿದ ಹಿನ್ನೆಲೆಯಲ್ಲೇ ನಾವು ನೋಟಿಸ್ ಸರ್ವ್ ಮಾಡಿದ್ದೀವಿ ಅಂತ ತಾವು ಹೇಳಿದ್ದೀರಾ, ಕರೆಕ್ಟಾನೆ?
ನೀವು? ನೀವು ಮಂತ್ರಿಗಳು ಉತ್ತರ ಹೇಳುವಾಗ ಹಿಂಗೆಲ್ಲ ಯಾಕೆ ಮಾಡ್ತೀರಿ? ಕುತ್ಕೊಳ್ರಿ ತೆಳಗ.
ನಾವು ಆಕ್ಟ್ ಮಾಡಿದ ಹಿನ್ನೆಲೆಯಲ್ಲಿ ನಾವು ನೋಟಿಸ್ಗಳು ಸರ್ವ್ ಮಾಡಿದೀವಿ.
ಸರ್, ಒಂದ್ ನಿಮಿಷ
ನಿಮ್ ಸರ್ಕಾರ ಇರುವಾಗ ನೀವು ಯಾವತ್ತೂ ಹೇಳಿಲ್ಲ.
ಸ್ವಲ್ಪ ದಯವಿಟ್ಟು ಕುತ್ಕೊಳ್ಳಿ, ಕುತ್ಕೊಳ್ರಿ, ಹೇಳಕ್ಕೆ ಆಯ್ತು.
ನಾವು ಇವಾಗ ಸದನದಲ್ಲಿ ಹೇಳ್ತಾ ಇದೀವಿ, ಆ ಆಕ್ಟ್ ಇದ್ರು ದೇವಸ್ಥಾನ ಯಾರನ್ನ ಒಬ್ಬ ಆಸ್ತಿಯಲ್ಲಿ ಕಟ್ಟಿದ್ರೆ ಅದಕ್ಕೆ ನಾವು ಮುಟ್ಟಕ್ ಹೋಗಲ್ಲ.
ಆಮೇಲೆ
ಅವ್ರ ಜನ ಯಾವ ಕಾರಣಕ್ಕೆ ಮುಟ್ಟಲ್ಲ, ಯಾವ ಕಾರಣಕ್ಕೆ ಮುಟ್ಟಲ್ಲ ನಾವು.
15 ದಿವಸದಿಂದ ಆದ್ರೂ ಬಿಡಲ್ರಲ್ಲ ನೀವು. ಎರಡು ದೇವಸ್ಥಾನದಿಂದ ಬರ್ತೀರಾ ಮೆರವಣಿಗೆ?
ಆಮೇಲೆ ಒಂದ್ ನಿಮಿಷ ಸರ್, ಇದು ರಾಜಕೀಯ ಮಾಡೋದು ಕೇಳಿ,
ಗೌಡ್ರೆ,
ಪ್ರಾಣಿಗಳಿಂದ ಹೆಸರು ತಕ್ಷಣ
ಒಂದ್ ನಿಮಿಷ ಕೊಡಿ, ರಾಜಕೀಯ ಮಾಡಬೇಕು.
ಯಾರು ಮಾತಾಡಬೇಡ್ರಿ ದಯವಿಟ್ಟು.
ಈ ತರ ದಯಮಾಡಿ ನಾನು ವಿರೋಧ ಪಕ್ಷದ ಎಲ್ಲ ಮುಖಂಡರು ಮಾಡಿ ಈ ತರ ರಾಜಕೀಯ ಮಾಡಬೇಡಿ.
ಅಲ್ಲ,
ನೀವು ಏನಕ್ಕೆ ಇದು ರಾಜಕೀಯ ಮಾಡಿದ್ರಿ?
ಅವ್ರು ಹೇಳಿದ ಮೇಲೆ ನಿಮಗೆ ತೃಪ್ತಿ ಆಗ್ತಾ ಇದ್ರೆ ಆಮೇಲೆ ಮಾತಾಡ್ರಿ, ಕೇಳೋದಿಲ್ಲ.
ಉಪಚುನಾವಣೆ ಬರ್ತಾ ಇದೆ, ಮೂರು ಉಪಚುನಾವಣೆ ಅಂತ ಜನ ತಕ್ಕ ಪಾಠ ಕಲ್ಸವ್ರೆ, ತಕ್ಕ ಪಾಠ ಕಲ್ಸವ್ರೆ.
ಅವ್ರು ಹೇಳಿದ ಮೇಲೆ ನಿಮಗೆ ಆಗ್ತಾ ಇದ್ರೆ ನಿಮಗೆ ಅವಕಾಶ ಕೊಡ್ತೀವಿ, ನೀವು ಒಬ್ಬರೇ ಮಾತಾಡ್ರಿ, ನೀವು ಕುತ್ಕೊಳ್ರಿ.
3-3 ನಾವು ಗೆಲ್ತಿದೀವಿ. ನೀವೇನಕ್ಕೆ ಇದು ಇಶ್ಯೂ ತಂದಿದ್ದು? ಇಲ್ಲ, ಯಾವ ಕಾರಣಕ್ಕೆ ಉಪಚುನಾವಣೆ ಇಲ್ಲ ಅಂದ್ರೆ ಇದು ಇಶ್ಯೂ ತರ್ತಾ ಇರ್ಲಿಲ್ಲ.
ಅಲ್ಲಿ ಅವ್ರು ನಿಂತು ಆಮೇಲೆ ನೀವು ನಿಂತ್ರಿ ಕುಂದ್ರಿ, ಆಮೇಲೆ ಅಲ್ಲಿ ಅವ್ರು ನಿಂದಿರ್ತಾರ.
ಉಪಚುನಾವಣೆ ಈ ಇಶ್ಯೂ ತಂದ್ರಿ. ಜನ ಏನ್ ಮಾಡಿದ್ರು? ಕರ್ನಾಟಕ ರಾಜ್ಯದ ಜನ 3-3 ಕಾಂಗ್ರೆಸ್ ಅನ್ನ ಗೆಲ್ಸ್ಕೊಟ್ರು, 3-3 ಕಾಂಗ್ರೆಸ್ ಅನ್ನ ಗೆಲ್ಸ್ಕೊಟ್ರು.
ಅವ್ರು ಉತ್ತರ ಮಾಡಕ್ಕೆ
ಸಹಾಯ ಮಾಡಿ ರಾಜಕೀಯ ಮಾಡಿ, ಬೇರೆ ತರ ರಾಜಕೀಯ ಮಾಡಿ.
ಮೂರ್ ಚುನಾವಣೆ ಆಗಿದೆ, ಮೂರ್ ಇರ್ತೀರಲ್ರಿ,
ಈ ಜನಗಳಲ್ಲಿ ಎತ್ಕಟ್ಟಕ್ಕೆ ಕೆಲಸ ಮಾಡಬೇಡಿ.
ಮೂರ್ ಲೋಕ ಬಿಟ್ಬಿಟ್ರಲ್ಲ ನೀವು.
ನಾನು ಓಪನ್ ಆಗಂತೀನಿ, ನಾನು ಓಪನ್ ಅಂತ ಕೇಳಿ, ನಾನು ಓಪನ್ ಆಗಂತೀನಿ. ನಾನು ಮುಸ್ಲಿಂ ಆಗಿರ್ಬೋದು,
ನೀವು ಬರೀ
ಅಲ್ಲ
ಅದಕ್ಕಿಂತ ಮುಂಚೆ ನಾನೊಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ಮುಸ್ಲಿಂ ಅಂತೀನಿ.
ಹೇಳಿಕೆ ಕೊಡೋದಲ್ಲ ಇಲ್ಲಿ. ನಮ್ಮ ಕನ್ಸರ್ನ್ ಏನು?
ನಾನು ಎಲ್ಲ ಕಡೆ ಹೇಳ್ತೀನಿ.
ರೈತರ ಜಮೀನನ್ನ ಏನ್
ನಾನು
ಏನು ಕೇಳೋದಿಲ್ಲ.
ಗೆಜೆಟ್ ಅಲ್ಲಿ ಸೇರಿದೆ, ದೇವಸ್ಥಾನ ಗೆಜೆಟ್ ಅಲ್ಲಿ ಸೇರಿದೆ, ಆ ಗೆಜೆಟ್ ಅಲ್ಲಿ
ಹೇಳಿ,
ಹೇಳಿ, ಅದನ್ನ ಹೇಳಿ.
ಕೂತ್ಕೊಳ್ಳಿ, ಹೇಳ್ತೀನಿ,
ಕೂತ್ಕೊಂಡ್ರಲ್ಲ, ಡೈಲಾಗ್ ಹೇಳೋದಲ್ಲ.
ಉತ್ತರ ಮಾಡಿದ್ಮೇಲೆ ಆಮೇಲೆ ಮಾತಾಡ್ರಿ ನೀವು.
ಒಂದ್ ನಿಮಿಷ ಕೂತ್ಕೊಳ್ಳಿ.
ನೀವೇನ್ ಹೇಳಿದ್ರಿ?
ಈಗ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಈಗ
200 ವರ್ಷದ ಮಸೀದಿ ಒಳಗಡೆ ಇರುವಂತ ಶಿವನ
ಸುಪ್ರೀಂ ಒಂದ್ ಕಡೆ ಆಕ್ಟ್ ಇದೆ, ಒಂದ್ ಕಡೆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇದೆ, ಒಂದ್ ವಕ್ಫ್ it is ವಕ್ಫ್ ಅಂತ ಇದೆ.
ದೇವಸ್ಥಾನಗಳಲ್ಲಿ ಶಿವನ ಲಿಂಗ ಈಗ ಹುಡುಕಿ ನಮ್ಮನ್ನ ಮಸೀದಿಯನ್ನು ಹೊಡಿತಾ ಇದ್ದೀರಾ ಅಂತ ನಮ್ಮ ಮೇಲೆ ಆಪಾದನೆ ಮಾಡಿದ್ದೀರಾ.
ಆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇಲ್ಲ ಅಂದ್ರೆ ನಾವು ಮಾತು ಕೊಡ್ತಾ ಇದ್ವಿ.
ನೀವು ಇಲ್ಲಿ ನಿಂತ್ಕೊಂಡು ಆಪಾದನೆ ಮಾಡ್ತಾ ಇದ್ದೀರಾ.
ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇದೆ, ನಾವ್ ಹೆಂಗ್ ಮಾಡ್ಕೊಳ್ಳೋ ಸಾಧ್ಯ?
ಮತ್ತೆ ನೀವೇನು ಆಪಾದನೆ ಮಾಡಿದ್ದು?
ಒಂದ್ ವಕ್ಫ್ it is ವಕ್ಫ್ ಅಂತ ಸುಪ್ರೀಂ ಕೋರ್ಟ್ ಅಲ್ಲಿ ಎರಡು ಸತಿ ಜಡ್ಮೆಂಟ್ ಕೊಟ್ಟಿದ್ದಾರೆ.
ನೀವ್ ಹೇಳಿದೇನು? ಮಸೀದಿ ಒಳಗಡೆ ಇರುವಂತದ್ದು, ಮಸೀದಿ ಒಳಗಡೆ ಇರುವಂತ ಶಿವನ ಲಿಂಗ ಇದೆ, ಆ ಶಿವಲಿಂಗನ ಹುಡುಕಿ ನಮ್ಮ ಮಸೀದಿಯನ್ನು ಹುಡುಕಿ ಹಾಕಿದಂತ ನಾವೆಲ್ಲ ಕರ್ನಾಟಕದಲ್ಲಿ ನಾವ್ಯಾವ್ದಾದ್ರು ಒಂದು ಮಸೀದಿ ಹೊಡೆದಿದ್ದೀವ?
ಆ ಜಡ್ಮೆಂಟ್ ಇಟ್ಕೊಂಡು ನಾವು ವಿರೋಧ ಮಾಡೋಕ್ಕಾಗಲ್ಲ, ಆ ಜಡ್ಮೆಂಟ್ ವಿರೋಧ ಮಾಡೋಕ್ಕಾಗಲ್ಲ. ನಿಮ್ ಸರ್ಕಾರ ಇತ್ತು, ನೀವೇನ್ ಮಾಡಿದ್ರಿ? ಏನ್ ಬಂದಿತ್ತು? ಎರಡ್ ಸತಿ ಸರ್ಕಾರ ಬಂದಿತ್ತು.
ಕರ್ನಾಟಕದಲ್ಲಿ ಒಂದು ಮಸೀದಿ ಹೊಡೆದಿದ್ದೀವ? ಕರ್ನಾಟಕದಲ್ಲಿ ಹೊಡೆದಿದ್ದೀವ?
ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ಕೊಂತೀನಿ, ಇದ್ರಲ್ಲಿ ರಾಜಕೀಯ ಮಾಡ್ಬೇಡಿ, ಇದರಲ್ಲಿ ರಾಜಕೀಯ ಮಾಡಕ್ ಹೋಗ್ಬೇಡಿ.
ಕರ್ನಾಟಕದಲ್ಲಿ ಒಂದು ಮಸೀದಿ ಹೊಡೆದಿದ್ದೀವ? ಮತ್ತಿಲ್ಲ, ನೀವು ಮಾಡ್ತಿರೋದು ರಾಜಕೀಯ, ನೀವು ಮಾಡಿದ ರಾಜಕೀಯ, ನೀವು ಹೇಳಿಕೆ ಮಾಡ್ತಿರೋದು.
ನಾವು ಮಾಡಲ್ಲ ನೋಡ್ರಿ.
200 ವರ್ಷದ ಮಸೀದಿಯಲ್ಲಿ ಶಿವಲಿಂಗ ಇರೋದು ಮಸೀದಿ ಹೊಡೆದಿದ್ದೀರ
ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ. ಯಾವ ಯಾವ ಚುನಾವಣೆ ಬಂದಿದೆ, ಜನಗಳಿಗೆ ಜನ ಹೋದ್ರೆ ನಾವು
ಮಾಡಿದ್ರೆ
ನೀವ್ ಹೇಳಿದ್ರಿ, ನೀವ್ ಹೇಳಿದ್ರಿ, ನೀವೇ ಹೇಳಿದ್ರಿ, ನೀವ್ ಯಾಕೆ ಹೇಳಿದ್ರಿ?
ಜನಗಳಿಗೆ ನಮ್ಮ ಸಾಧನೆ ಕೊಡ್ತಾ ಇದ್ವಿ ನಾವು. ನಿಮ್ಮಂಗಿಲ್ಲ, ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಅದ್ ಬಿಟ್ಟು ಬೇರೆ ಏನಿಲ್ಲ ನಿಮ್ಗೆ?
ನೀವು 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 ತುಷ್ಟೀಕರಣ, ನಮ್ಗೆಲ್ಲ ಸಮಾನ, ನಮ್ಗೆ ಹಿಂದೂ ಮುಸ್ಲಿಂ ಎಲ್ಲ ಸಮಾನ.
ಬೇರೆ ಏನೈತೆ? ಬೇರೆ ಏನಿಲ್ವಾ? ಬೇರೆ ಏನಿಲ್ವಾ? ಬೇರೆ ಏನಿಲ್ವಾ?
ನಿಮಗ್ ಮಾತ್ರ ಮುಸ್ಲಿಂ, ನಿಮಗ್ ಮಾತ್ರ ಮುಸ್ಲಿಂ, ನಿಮಗ್ ಮಾತ್ರ ಮುಸ್ಲಿಂ,
ನಿಮ್ದು ತಕ್ಕ ಪಾಠ ಕಲ್ಸೋರೆ.
ಸರ್ ಒಂದ್ ನಿಮಿಷ ತಡ್ರಿ, ಅವ್ರದ್ದು ಏನ್ ಹೇಳ್ತಾರ ಕೇಳೋಣ.
ನಿಮಗ್ ಮಾತ್ರ ಮುಸ್ಲಿಂ.
ಹೇಳ್ರಿ ಡಾಕ್ಟರ್, ಹೇಳ್ರಿ, ಏನ್ ಹೇಳ್ತೀರಿ ಹೇಳ್ರಿ.
ಸರ್, ಸರ್, ಒಂದೇ
ಈಗ
ಡಾಕ್ಟರ್ ಹೇಳ್ರಿ,
ನಿಮಿಷ ಸರ್.
ಅಧ್ಯಕ್ಷ,
ಅಲ್ಲಿ ಮಾತಾಡ್ತೀರಿ.
ಸರ್, ಸರ್, ಅರ್ಗ ಸರ್
ಏನ್ ಹೇಳ್ರಿ, ನೀವು ಹೇಳ್ರಿ ಹೇಳ್ರಿ.
ಹೇಳ್ತಾನೆ ಇಲ್ಲ.
ನನ್ನ ರಿಕ್ವೆಸ್ಟ್ ಇಷ್ಟೇನೆ ನೋಡಿ, ನೀವು ಉತ್ತರ ಕೊಡ್ತಾ ಇದ್ದೀರಿ, ಪೂರ್ಣ ಕೊಡಿ. ಇಲ್ಲಿ ಮಧ್ಯದಲ್ಲಿ ನಮ್ಮ ಯಾರ ಜಾಣತನವೂ ಬೇಡ, ಯಾಕಂದ್ರೆ ಇದು ಇವತ್ತಿಗೆ ಮುಗಿಯೋದಿಲ್ಲ, ಎಂಡ್ ಆಗೋದಿಲ್ಲ. ತಾವೇ ಹೇಳಿದ್ರಿ ನಿಮ್ ಕಾಲದಲ್ಲಿ ಅಷ್ಟು ನೋಟಿಸ್ ಕೊಟ್ರಿ, ನಮ್ ಕಾಲದಲ್ಲಿ ನೋಟಿಸ್ ಪ್ರಶ್ನೆ ಬರಲ್ಲ. ನೋಟಿಸ್ ಕೊಡ್ಲಿಕ್ಕೆ ಕಾರಣವಾಗಿರ್ತಕ್ಕಂಥ ಕಾಯ್ದೆಗಳಿದ್ದಾವೆ. ನಾನು ನೀವು ಯಾರು ಅಲ್ಲ, ಒಂದ್ ನಿಮಿಷ ಕೇಳಿ ಸರ್, ಕೇಳ್ರಿ ಇಲ್ಲಿ.
ನಿಮ್ದೇ ಕೇಂದ್ರದಲ್ಲಿ ನಿಮ್ದೇ ಸರ್ಕಾರ ಇತ್ತಿಲ್ಲ, 14ರಿಂದ ಹಿಡ್ಕೊಂಡಿದ್ದವರೆಗೂ ನಿಮ್ದೇ ಸರ್ಕಾರ ಇದೆಯಲ್ಲ, ಏನ್ ಮಾಡ್ತಾ ಇದ್ರಿ ಸರ್ಕಾರ?
ಅಲ್ಲ, ನಾನು ಮಾತಾಡೋದು ಕೇಳಿ ದಯವಿಟ್ಟು.
ಈ ಪ್ರಶ್ನೆ ನನ್ ಕೇಳದ ಈಗ ನಾವು ತೆಗಿಯಕ ರಾಜ್ಯ ಸರ್ಕಾರ
ಆಮೇಲೆ
ಆಮೇಲೆ ಮಾತಾಡಿ ಸರ್.
ತೆಗಿಯಕ್ ಸಾಧ್ಯನಾ? ರಾಜ್ಯ ಸರ್ಕಾರ ತೆಗಿಯಕ್ ರಾಜ್ಯ ಸರ್ಕಾರ ತೆಗಿಯಕ್ ಸಾಧ್ಯನಾ?
ನಾನ್ ಮಾತಾಡಿ
ರಾಜ್ಯ ಸರ್ಕಾರ ತೆಗಿಯಕ್ ಸಾಧ್ಯನಾ?
ಮತ್ತೆ ವಾಪಸ್ ತಗೋಬರ್ತಾ ಇದ್ರಿ ಕಣ್ರಿ.
ಕೇಂದ್ರ ಸರ್ಕಾರ ತೆಗಿಬೇಕಾಗಿರೋದು.
ಹೇಳಿ ಇಲ್ಲಿ.
ನಾವು ತೆಗಿಯಕ್ಕಾಗಲ್ಲ.
ಯಾಕೆ ತಾಳ್ಮೆ ಮಾತಾಡಿ, ತಾಳ್ಮೆ ರೆಸಲ್ಯೂಷನ್ ಪಾಸ್ ಮಾಡಿ.
ಆಕ್ಟ್ ಯಾರು ತೆಗಿಬೇಕಾಗಿರೋದು? ಆಕ್ಟ್ ನ ತಿದ್ದುಪಡಿ ಮಾಡ್ಬೇಕಾದ್ರೆ ಕೇಂದ್ರ ಸರ್ಕಾರ ಮಾಡ್ಬೇಕಾಗಿರೋದು.
ಬೆಂಬಲ ಮಾಡ್ತೀವಿ.
ಯಾವ ರಾಜ್ಯಕ್ಕೆ ಪವರ್ಸ್ ಇಲ್ಲ, ರಾಜ್ಯಕ್ಕೆ ಪವರ್ಸ್ ಇಲ್ಲ.
ಹೇಳಿ, ಒಂದು ರೆಸಲ್ಯೂಷನ್ ಪಾಸ್ ಮಾಡಿ. ಅಶ್ವಥ್ ರೆಸಲ್ಯೂಷನ್ ಪಾಸ್ ಮಾಡಿ, ಬೆಂಬಲ ಮಾಡ್ತೀವಿ ಅಂತ.
ಯಾಕೆ ನಿಮ್ಮ ಹತ್ರ ಮೆಜಾರಿಟಿ ಇಲ್ವಾ? ನಿಮ್ಮ ಹತ್ರ ಮೆಜಾರಿಟಿ ಇಲ್ವಾ?
ಸರ್, ಈಗ
ಕೇಂದ್ರ ಸರ್ಕಾರ ನಿಮ್ದೇ ಇದ್ದಿಲ್ಲ.
ನಿಮ್ಮ ಹತ್ರ ಮೆಜಾರಿಟಿ ಇಲ್ವಾ?
ದಯವಿಟ್ಟು ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
2014ರಿಂದ ಹಿಡ್ಕೊಂಡು 2023ವರೆಗೂ.
ನಾವು ನೀವು ಯಾರು ರಾಜಕೀಯ ಮಾಡೋದು ರಾಜಕೀಯ ಮಾಡೋದು. ಆದ್ರೆ ತಾವೊಂದ್ ಮಾತು ಹೇಳಿದ್ರೆ ಇದ್ರಲ್ಲಿ ರಾಜಕೀಯ ಬೇಡ ಅಂತ, ನಾವು ರಾಜಕೀಯ ಮಾಡುವಂತ ಅವಶ್ಯಕತೆ ಇಲ್ಲ.
ಒಳ್ಳೇದೇ.
ರೈತರು ಎದ್ದು ಬೀದಿ ಮೇಲೆ ಬಂದ್ರು, ನಿಮ್ಗೂ ಗೊತ್ತಿದೆ. ದಾಖಲಾತಿ ಸಹಿತ ನಮ್ಮ ನಾಯಕ ಕೇಳಿ ಸರ್, ಇಲ್ಲಿ ಇಲ್ಲ, ನೀವು ಮಾತಾಡಿ, ಇಲ್ಲ ನಾನು ಮಾತಾಡ್ತೀನಿ.
ರೈತರು ಯಾರು ಬೀದಿಗೆ ನೀವು ಸೃಷ್ಟಿ ಮಾಡಿರೋದಲ್ಲಿ ರೈತರು ಯಾರು ಬಂದಿಲ್ಲ, ಒರಿಜಿನಲ್ ರೈತರು ಯಾರು ಬಂದಿಲ್ಲ, ಒರಿಜಿನಲ್ ರೈತರು ಯಾರು ಬಂದಿಲ್ಲ. ನೀವು ಸೃಷ್ಟಿ ಮಾಡಿ.